ಪಂಜಾಬ್‌ನ ಮಾಜಿ ಉಪಮುಖ್ಯಮಂತ್ರಿ ಬಾದಲ್‌ಗೆ ಶೌಚಾಲಯ ಸ್ವಚ್ಛಗೊಳಿಸುವ ಶಿಕ್ಷೆ! ಸಿಖ್ಖರ ಪವಿತ್ರ ಗ್ರಂಥವನ್ನ ಅವಮಾನಿಸಿದ್ದ ಅತ್ಯಾಚಾರ ದೋಷಿ, ವಿವಾದಿತ ಡೇರಾ ಸಚ್ಚಾ ಸೌದಾ ಪಂಥದ ಧರ್ಮಗುರು ಬಾಬಾ ರಾಮ್ ರಹೀಂ ಸಿಂಗ್ನನ್ನ ಬೆಂಬಲಿಸಿ ಕ್ಷಮಾದಾನ ನೀಡಿದ್ದಕ್ಕೆ ಪಂಜಾಬ್‌ನ ಮಾಜಿ ಉಪಮುಖ್ಯಮಂತ್ರಿ ಆಗಿರುವಂತಹ ಸುಖಬೀರ್ ಬಾದಲ್ ಅವರಿಗೆ ಸಿಖ್ಖರ ಪರಮೋಚ್ಚ ಧಾರ್ಮಿಕ ನ್ಯಾಯಮಂಡಳಿ ಅಕಾಲ್ ತಖ್ತ್ ಶೌಚಾಲಯ ಸ್ವಚ್ಛಗೊಳಿಸುವ ಶಿಕ್ಷೆಯನ್ನ ವಿಧಿಸಿದೆ. ಎರಡು ಸಾವಿರದ ಹದಿನೈದರಲ್ಲಿ ಬಾದಲ್ ಉಪಮುಖ್ಯಮಂತ್ರಿ ಆಗಿದ್ದಾಗ ರಾಮ್ ರಹೀಂಗೆ ಕ್ಷಮಾದಾನ ಮಾಡಿದ್ದರು. ಹೀಗಾಗಿ ಆಗಸ್ಟ್ ಮೂವತ್ತರಂದು ಬಾದಲ್ರನ್ನ ಧರ್ಮದ್ರೋಹಿ ಎಂದು ತಖ್ತ್ ಘೋಷಿಸಿತ್ತು. ಇದಾದ ನಂತರ ಬಾದಲ್ ಕ್ಷಮೆಯನ್ನ ಯಾಚಿಸಿದ್ರು. ಬಳಿಕ ಬಾದಲ್ ಮತ್ತು ಸಂಪುಟದ ಎಲ್ಲಾ ಸಚಿವರಿಗೆ ಶಿಕ್ಷೆ ವಿಧಿಸಿದೆ. ಬಾದಲ್ಗೆ ಕಾಲು ನೋವಿರುವ ಕಾರಣ ಕೊಂಚ ಸುಲಭ ಶಿಕ್ಷೆ ನೀಡಿದ್ದಾಗಿ ಅದು ಹೇಳಿದೆ. ಇದರ ಅನ್ವಯ ಡಿಸೆಂಬರ್ ಮೂರರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ತಾಸು ಬಾದಲ್ ಮತ್ತು ಸಂಪುಟದ ಮಾಜಿ ಸಚಿವರು ಸೇವಕರ ಉಡುಪನ್ನ ಧರಿಸಿ ಅಮೃತ್ಸರದ ಸ್ವರ್ಣ ಮಂದಿರದ ಶೌಚಾಲಯವನ್ನ ಶುಚಿಗೊಳಿಸಬೇಕು. ಮಂದಿರಕ್ಕೆ ಆಗಮಿಸುವಂತಹ ಭಕ್ತರ ಚಪ್ಪಲಿಯನ್ನ ಪಾಲಿಶ್ ಮಾಡಬೇಕು. ಭೋಜನ ಶಾಲೆಯಲ್ಲಿ ಊಟ ಬಡಿಸಿ ಪಾತ್ರೆಯನ್ನ ತೊಳಿಬೇಕು. ಹಾಗೆ ಇನ್ನು ಮೂರು ಗುರುದ್ವಾರಗಳಲ್ಲಿ ಸೇವೆ ಮಾಡಬೇಕು ಅಂತ ಆದೇಶಿಸಿದೆ. ಜೊತೆಗೆ ಪಕ್ಷದ ಹುದ್ದೆಗೆ ಬಾದಲ್ ರಾಜೀನಾಮೆಯನ್ನ ಅಂಗೀಕರಿಸಿ ಅಧ್ಯಕ್ಷ ಹುದ್ದೆಗೆ ಆರು ತಿಂಗಳಲ್ಲಿ ಚುನಾವಣೆಯನ್ನ ನಡೆಸಬೇಕು ಎಂದು ಶಿರೋಮಣಿ ಅಕಾಲಿ ದಳಕ್ಕೆ ಸೂಚನೆಯನ್ನ ನೀಡಿದೆ. ಅಕಾಲಿ ತಖ್ತ್ ಎಂಬುವಂತಹ ಸಿಖ್ಖರ ಉನ್ನತ ನ್ಯಾಯ ಸಂಸ್ಥೆ ಧರ್ಮ ನಿಂದನೆ ಹಾಗೆ ಕರ್ತವ್ಯ ಲೋಪದಂತಹ ಪ್ರಕರಣಗಳಲ್ಲಿ ಅದರ ಮುಖ್ಯಸ್ಥ ಜಾಟೇದಾರ್ ತೀರ್ಪನ್ನ ನೀಡ್ತಾರೆ. ಸಿಖ್ಖರಲ್ಲಿ ಇಂತಹ ಶಿಕ್ಷೆ ಸಾಮಾನ್ಯ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.